ಪಯಃಪಾನಂ ಭುಜಂಗಸ್ಯ ಕೇವಲಂ ವಿಷವರ್ಧನಂ. ಹಾವಿಗೆ ಹಾಲನ್ನು ಕೊಟ್ಟರೆ ಪುನಃ ವಿಷವನ್ನು ಜಾಸ್ತಿ ಮಾಡಿದ ರೀತಿಯಾಗುತ್ತೆ. ಮಾತಿಗೆ ಸಂಬಂಧಪಟ್ಟಿರುವಂತಹ ವಿರೋಧಗಳು ಕುಟುಂಬದಲ್ಲಿಯೂ ಕೂಡ ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ತಾಯಿ ಮೂಕಾಂಬಿಕೆಯನ್ನು ದರ್ಶನ ಮಾಡೋದ್ರಿಂದ ಶುಭವಾಗುವಂಥ ಒಂದು ಎಲ್ಲ ಲಕ್ಷಣಗಳು ಈ ಒಂದು ಸಂದರ್ಭದಲ್ಲಿ ಕಾಣುವಂಥದ್ದು. ಶ್ರೀ ಗುರುಭ್ಯೋ ನಮಃ. ಶ್ರೀ ಮೂಕಾಂಬಿಕಾಯೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವಿವತ್ತಿನ ದಿವಸ ಮಕರ ರಾಶಿ ಆಗಸ್ಟ್ ತಿಂಗಳಿನಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ನೋಡೋದಾದರೆ, ಪ್ರಧಾನವಾಗಿ ಗ್ರಹ ಸ್ಥಿತಿಗಳನ್ನು ನೋಡೋದಾದರೆ, ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ರಾಹು, ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ಶನಿಯು, 4, 5ನೇ ಸ್ಥಾನದಲ್ಲಿ ಯಾವುದೇ ರೀತಿಯಾದಂಥ ಗ್ರಹಗಳ ಸಂಚಾರ ಇರೋದಿಲ್ಲ. ಆರನೇ ಸ್ಥಾನದಲ್ಲಿರ್ತಕ್ಕಂಥ ಗುರು ಶುಕ್ರರು, ಏಳನೇ ಸ್ಥಾನದಲ್ಲಿರ್ತಕ್ಕಂತಹ ರವಿ ಬುಧ, ಎಂಟನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವು, ಒಂಬತ್ತನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು. ಅದೇ ರೀತಿ ತನ್ನ ಸ್ವಕ್ಷೇತ್ರಕ್ಕೆ 16ನೇ ತಾರೀಕಿನ ದಿವಸ ಎಂಟನೇ ಸ್ಥಾನಕ್ಕೆ, ಏಳನೇ ಸ್ಥಾನದಿಂದ ಎಂಟನೇ ಸ್ಥಾನಕ್ಕೆ ರವಿಯ ಒಂದು ಬದಲಾವಣೆ ಆಗುವಂಥದ್ದು. ಈ ರೀತಿಯಾದಂತಹ ಒಂದು ಗ್ರಹ ಸ್ಥಿತಿಗಳ ಮುಖಾಂತರವಾಗಿ ಮಕರ ರಾಶಿಯವರಿಗೆ ಈ ಒಂದು ತಿಂಗಳಿನಲ್ಲಿ ಆರೋಗ್ಯದ ಮೇಲೆ ಪ್ರಧಾನವಾಗಿರುವಂತಹ ಒಂದು ಕಾಳಜಿಯನ್ನು ಇಟ್ಕೊಳ್ಬೇಕಾದಂಥ ಅವಶ್ಯಕತೆಗಳಿರುವಂಥದ್ದು. ಆರನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನಿಂದಾಗಿ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ, ಪ್ರತಿಯೊಂದು ಒಂದು ವ್ಯವಸ್ಥೆಯಲ್ಲಿಯೂ ಕೂಡ ಎಲ್ಲವೂ ಕೂಡ ನಿಮಗೆ ಶತ್ರುತ್ವದ ರೀತಿ ಕಾಣುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮನ್ನು ಶತ್ರುಗಳ ರೀತಿ ಕಾಣುವಂಥದ್ದು. ನೀವು ಒಳ್ಳೆ ರೀತಿಯಿಂದ ಮಾತನಾಡಿರಬಹುದು, ಸಹಾಯಗಳನ್ನು ಮಾಡಿರಬಹುದು, ಉಪಕಾರಗಳನ್ನು ಮಾಡಿರಬಹುದು, ಎಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಿದ್ರೂ ಕೂಡ ಕೆಲವಷ್ಟು ಅನಿಷ್ಟವಾಗಿರ್ತಕ್ಕಂತಹ ಅಪವಾದಗಳನ್ನು ಅನುಭವಿಸುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು ವೀಕ್ಷಕರ ಜಾಗ್ರತೆಯಿಂದಿರಿ. ಅದೇ ರೀತಿ ವಾಹನವನ್ನು ಓಡಿಸುವಾಗಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದಿರಬೇಕಾದಂಥ ಒಂದು ಅಂಶಗಳಿರ್ತಕ್ಕಂಥದ್ದು. ಅದೇ ರೀತಿ ತಗೊಳ್ಳುವಂಥ ಆಹಾರದಲ್ಲಿಯೂ ಕೂಡ ಕೆಲವಷ್ಟು ವಿಷಯುಕ್ತವಾಗಿರ್ತಕ್ಕಂಥ ಅಂಶಗಳು ಸೇರಿ ಆರೋಗ್ಯದ ಮೇಲೆ ಪರಿಣಾಮಗಳು ಕೆಟ್ಟ ರೀತಿಯಾಗಿ ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಆರೋಗ್ಯದ ವಿಷಯದಲ್ಲಿ ಜಾಗ್ರತೆ ಇರಬೇಕಾದಂಥ ಅಂಶಗಳಿರ್ತಕ್ಕಂಥದ್ದು. ಧನಸ್ಥಾನದಲ್ಲಿರ್ತಕ್ಕಂತಹ, ಅದೇ ರೀತಿ ಕುಟುಂಬ ಸ್ಥಾನ ಅಂತೇಳಿಯೂ ಹೇಳ್ತೇವೆ, ರಕ್ಷಾಸ್ಥಾನ ಅಂತ ಹೇಳಿಯೂ ಹೇಳ್ತೇವೆ. ಸ್ಥಾನದಲ್ಲಿರ್ತಕ್ಕಂತಹ ರಾಹುವಿನಿಂದಾಗಿ ಸಾಕಷ್ಟು ರೀತಿಯಾದಂಥ ಮಾತಿಗೆ ಸಂಬಂಧಪಟ್ಟಿರುವಂತಹ ವಿರೋಧಗಳು ಕುಟುಂಬದಲ್ಲಿಯೂ ಕೂಡ ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಕಲಹಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಆದಷ್ಟು ದೇವತಾರಾಧನೆಗಳನ್ನು ಮಾಡಿಕೊಂಡು ಮುಂದುವರಿರಿ. ವಾಕ್ಸ್ಥಾನದಲ್ಲಿರ್ತಕ್ಕಂತಹ ರಾಹುವಿಗೆ ಪ್ರಧಾನವಾಗಿ ನಾಗನ ಆರಾಧನೆ ಮಾಡುವುದರಿಂದಾಗಿ, ನಾಗನಿಗೆ ಒಂದು ಶಾಂತಿಯನ್ನು ಮಾಡುವುದರಿಂದಾಗಿ, ಸರ್ಪಶಾಂತಿ ಇತ್ಯಾದಿಗಳ ಒಂದು ಕಾರ್ಯಗಳನ್ನು ಮಾಡುವುದರಿಂದ ಶುಭವಾಗಿರ್ತಕ್ಕಂತಹ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಹಣದ ವಿಷಯದಲ್ಲಿ ಮೋಸ ಆಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ದಾಖಲೆ ಪತ್ರಗಳಿಗೆ ಸಂಬಂಧಪಟ್ಟಿರುವಂಥ ವಿಷಯವನ್ನು ಅಧಿಕವಾಗಿ ಗಮನಿಸಿಕೊಂಡು ಮುಂದುವರಿರಿ, ವ್ಯವಹಾರಗಳನ್ನು ಮುನ್ನಡೆಸಿ. ಅದೇ ರೀತಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಾಗಲೂ ಕೂಡ ಕೆಲವಷ್ಟು ಮೋಸಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮೊಟ್ಟಿಗೆ ವ್ಯವಹಾರ ಮಾಡುವವರೊಟ್ಟಿಗೆ ಕೆಲವಷ್ಟು ಅಭಿಪ್ರಾಯ ಭೇದಗಳು, ಅಂದರೆ ನೀವು ತಗೊಳ್ಳುವಂಥ ನಿರ್ಧಾರಗಳಾಗಿರ್ಬೋದು ಅಥವಾ ಅವರು ತಗೊಳ್ಳುವಂಥ ನಿರ್ಧಾರಗಳಾಗಿರ್ಬೋದು, ನಿಮ್ಮಿಬ್ಬರಲ್ಲಿ ಕೆಲವಷ್ಟು ವಿರೋಧಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಮೊದಲು ಹೇಳಿರ್ತಕ್ಕಂಥ ಮಾತಿಗೂ ಇವತ್ತಿಗೆ ಆಡುವಂಥ ಮಾತಿಗೂ ವ್ಯವಹಾರಗಳಲ್ಲಿ ಕೆಲವಷ್ಟು ಭೇದಗಳು ಅಂತಂದರೆ ವ್ಯತ್ಯಾಸಗಳು ಕೂಡ ಬರುವಂಥ ಸಾಧ್ಯತೆಗಳಿಂದಾಗಿ ನೀವೊಂದು ವ್ಯವಹಾರವನ್ನು ಅಧಿಕೃತವಾಗಿ ಇರ್ತಕ್ಕಂಥ ಕೆಲವಷ್ಟು ವ್ಯವಸ್ಥೆಗಳನ್ನು ಮಾಡೋದರಿಂದ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಮೂರನೇ ಸ್ಥಾನವನ್ನು ಸಹಾಯ ಸ್ಥಾನ ಅಂತ ಹೇಳ್ತೇವೆ. ಗುರುವಿನ ಮನೆಯಲ್ಲಿರ್ತಕ್ಕಂಥ ಶನಿಯಿಂದಾಗಿ ಶುಭವಾದಂಥ ಫಲವನ್ನು ಕಾಣುವಂಥದ್ದು. ಸಹೋದರ ಗುಣ ಅಂದರೆ ಸಹೋದರರಿಂದ ಒಳ್ಳೆಯ ಫಲಗಳು ಸಿಗುವಂಥದ್ದು, ಸಪೋರ್ಟ್ಗಳು ಸಿಗುವಂಥದ್ದು. ದಕ್ಷಕರ್ಣ ಸಹಾಯೌಚ, ದಕ್ಷಕರ್ಣ ಅಂತ ಹೇಳಿದರೆ ಬಲಕಿವಿ, ಅಂದರೆ ಕಿವಿಗೆ ಸಂಬಂಧಪಟ್ಟಿರುವಂಥ ಆರೋಗ್ಯವನ್ನು ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಶತ್ರುಗಳಾಗಿರಬಹುದು ಅಥವಾ ನಿಮ್ಮನ್ನು ವಿರೋಧಿಸುವವರಿಂದಾಗಿರಬಹುದು, ಸಾಕಷ್ಟು ರೀತಿಯಾಗಿ ರಕ್ಷಣೆಗಿರ್ತಕ್ಕಂತಹ ಕೆಲವಷ್ಟು ದೇವತಾ ಆರಾಧನೆಗಳನ್ನು, ಉಪಾಸನೆಗಳನ್ನು, ಕೆಲವಷ್ಟು ಜನರ ಕೆಟ್ಟ ದೃಷ್ಟಿ ಇರುತ್ತೆ, ಕೆಲವಷ್ಟು ಕೆಟ್ಟ ಮಾತುಗಳಿರುತ್ತೆ, ಕೆಟ್ಟ ಆಲೋಚನೆಗಳಿರುತ್ತೆ, ಇದು ನಿಮ್ಗೆ ತೊಂದರೆಗಳು ಕೂಡ ಕೊಡುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ವಿವಾಹಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇರುವವರು ಸ್ವಲ್ಪ ವಿಳಂಬ ಆದರೂ ಕೂಡ ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥ ಯೋಗಗಳಿರ್ತಕ್ಕಂಥದ್ದು. ನ್ಯಾಯಸಮ್ಮತವಾಗಿರುವಂತಹ ಕೆಲಸ ಕಾರ್ಯಗಳಲ್ಲಿ, ಕೋರ್ಟು ಕಚೇರಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕಾಗುತ್ತೆ. ನ್ಯಾಯ ತೀರ್ಮಾನಾದಿಗಳು ನಿಮಗೆ ವಿರೋಧವಾಗಿ ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಶತ್ರುಗಳ ಒಂದು ಕುತಂತ್ರ ಬುದ್ಧಿಯಿಂದ ನಿಮಗೆ ಸೋಲನ್ನು ಕೊಡಬೇಕು ಅಂತ ಹೇಳುವಂತಹ ಪ್ರಯತ್ನಗಳು ಕೂಡ ಸದಾಕಾಲ ನಡೀತಾ ಇರುವಂತಹ ಲಕ್ಷಣಗಳು ಕೂಡ ಕಾಣಿಸುವಂಥ ಒಂದು ಸಂದರ್ಭಗಳಾಗಿರುತ್ತೆ ವೀಕ್ಷಕರೇ. ದೇವತಾರಾಧನೆಗಳನ್ನು ಜಾಸ್ತಿ ಮಾಡುವಂಥದ್ದು, ನಿಮ್ಮ ಮನೆ ದೇವರ ಆರಾಧನೆಯನ್ನು ಪ್ರಥಮವಾಗಿ ಮಾಡಬೇಕಾದಂಥ ಒಂದು ಅವಶ್ಯಕತೆಗಳಿರುವಂಥದ್ದು. ಮಾಡುವಂಥ ಕೆಲಸದಲ್ಲಿಯೂ ಕೂಡ ಸ್ವಲ್ಪ ಕಿರಿಕಿರಿಗಳಿದ್ದರೂ ಕೂಡ ಅಥವಾ ಹೊಸ ಒಂದು ಉದ್ಯೋಗದ ಅವಕಾಶಗಳು ಬಂದರೂ ಕೂಡ ನಿಮ್ಮ ಕೆಲಸ ಕಾರ್ಯವನ್ನು ಬಹಳ ನಿಷ್ಠೆಯಿಂದ ಮಾಡಿಕೊಂಡು ಹೋದಲ್ಲಿ ಶುಭ ಫಲವನ್ನು ಮುಂದಿನ ದಿವಸಗಳಲ್ಲಿ ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಈ ಕಷ್ಟ ಕಾಲದಲ್ಲಿ ಅಥವಾ ಈ ಒಂದು ವಿರೋಧ ಬರತಕ್ಕಂಥ ಒಂದು ಸಮಯದಲ್ಲಿ ವಿಶೇಷವಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪಿಣಿಯಾಗಿರ್ತಕ್ಕಂತಹ ಮೂಕಾಂಬಿಕೆಯ ದರ್ಶನವನ್ನು ಮಾಡುವುದರಿಂದ ಅಥವಾ ಆ ಮೂಕಾಂಬಿಕಾ ಸನ್ನಿಧಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಸೇವೆಗಳನ್ನು ಮಾಡಿ ಅಮ್ಮನವರ ಒಂದು ಅನುಗ್ರಹವನ್ನು ಪಡೆಯುವುದರಿಂದ ಸಾಕಷ್ಟು ರೀತಿಯಾದಂಥ ವ್ಯವಹಾರಿಕವಾಗಿ ಆರೋಗ್ಯದಲ್ಲಿ, ಕುಟುಂಬದಲ್ಲಿ ಶುಭವನ್ನು ಕಾಣಲಿಕ್ಕೆ ಬಹಳ ಸಹಾಯ ಮತ್ತು ಸಹಕಾರಿಯಾಗುತ್ತೆ ವೀಕ್ಷಕರ. ಅರ್ಥ ಮಾಡ್ಕೊಳ್ಳಿ. ಕೆಲವಷ್ಟು ಕಾರ್ಯಗಳನ್ನು, ಕೆಲಸಗಳನ್ನು ನೀವು ಮಾಡುವಂಥದ್ದಾಗಿರಬಹುದು ಅಥವಾ ತಗೊಳ್ಳುವಂಥ ನಿರ್ಧಾರಗಳನ್ನಾಗಿರಬಹುದು, ಬಹಿರಂಗವಾಗಿ ಎಲ್ಲದನ್ನು ಪ್ರಚಾರ ಮಾಡ್ತಾ ಇರುವಂಥ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ಆದಷ್ಟು ದೂರ ಇರಿ.
ಪಯಃಪಾನಂ ಭುಜಂಗಸ್ಯ ಕೇವಲಂ ವಿಷವರ್ಧನಂ. ಹಾವಿಗೆ ಹಾಲನ್ನು ಕೊಟ್ಟರೆ ಪುನಃ ವಿಷವನ್ನು ಜಾಸ್ತಿ ಮಾಡಿದ ರೀತಿ ಆಗುತ್ತೆ. ವಿಷ ಇರುವಂಥ ಪ್ರಾಣಿಗೆ ತಿರ್ಗಾ ಮತ್ತು ವಿಷ ಜಾಸ್ತಿ ಮಾಡಿದರೆ ಅದು ನಿಮಗೆ ಕಚ್ಚುವಂಥ ಸಾಧ್ಯತೆಗಳಿರುತ್ತೆ. ಆ ಒಂದು ದೃಷ್ಟಿಯಿಂದಾಗಿ ಅದರ ಎಲ್ಲ ಒಂದು ರಕ್ಷಣೆ ಪ್ರಧಾನವಾಗಿ ಬೇಕಾಗಿರುವಂಥ ಒಂದು ಲಕ್ಷಣಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ತಾಯಿ ಮೂಕಾಂಬಿಕೆಯನ್ನು ದರ್ಶನ ಮಾಡೋದ್ರಿಂದ ಶುಭವಾಗುವಂಥ ಒಂದು ಎಲ್ಲ ಲಕ್ಷಣಗಳು ಈ ಒಂದು ಸಂದರ್ಭದಲ್ಲಿ ಕಾಣುವಂಥದ್ದು. ಸರ್ವಮಂಗಲೆಯ ಆರಾಧನೆ ಸರ್ವರಿಗೂ ಮಂಗಲವನ್ನು ಕೊಡುವಂಥ ಯೋಗಗಳಿರ್ತಕ್ಕಂಥದ್ದು. ಆ ಒಂದು ದೃಷ್ಟಿಯಿಂದ ಅಮ್ಮನ ಅನುಗ್ರಹದಿಂದ ಎಲ್ಲವುದು ನಿಮಗೆ ಅನುಕೂಲಗಳಾಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ತಮಗೆಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.